ಏಯ್ ಮೋದಕೈ, ದೂರ ಸಾರೆ, ದೂರ ಸಾರೆ. ಅವ್ವ, ದೂರದಿಂದಲೇ ನಿಂತು ಆಶೀರ್ವಾದ ಮಾಡಿದರೆ ಸಾಕು ತಾಯಿ. ಧೈರ್ಯದಿಂದ ಮುಂದೆ ಸಾಗ್ತೀನಿ ಬಾ, ಧೈರ್ಯದಿಂದ ಮುಂದೆ ಸಾಗ್ತೀನಿ. ರಾಯಣ್ಣ, ಪ್ರಾಣ ಭಿಕ್ಷೆಯನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳುವುದಿದ್ದರೆ ಕೇಳು, ಕೇಳು. ಪ್ರಾಣ ಭಿಕ್ಷೆಯನ್ನು ಬೇಡಲು ನಾನೇನು ನಿನ್ನಂತೆ ಷಂಡನಲ್ಲ. ನಾನ್ಯಾರು ಗೊತ್ತೇ? ಕೆಚ್ಚದೆಯಿಂದ ಬೆಚ್ಚುಗತ್ತಿಯನ್ನೆತ್ತಿ ಬ್ರಿಟಿಷರ ಕತ್ತು ಕತ್ತರಿಸಿದ ವೀರ ಕಲಿಕೇಸರಿ ಕಿತ್ತೂರು ರಾಣಿ ಚೆನ್ನಮ್ಮ ಅಕ್ಕರೆಯಿಂದ ಬೆಳೆಸಿದ ಗಂಡುಗಲಿ ಈ ಸಂಗೊಳ್ಳಿಯ ಹುಲಿ ನಾನು. ನೋಡು, ಕೊನೆಯದಾಗಿ ನನ್ನ ತಾಯಿಯೊಂದಿಗೆ ಒಂದೆರಡು ಮಾತನಾಡಬೇಕೆಂದಿರುವೆ. ನಿನ್ನ ಸರ್ಕಾರದ ಅನುಮತಿ ಇದ್ದರೆ ಕೊಡು, ಇಲ್ಲದಿದ್ದರೆ ಬಿಡು. ಓಕೆ, ಮಾತನಾಡು, ಮಾತನಾಡು. ಅವ್ವ, ಮಗನ ರಾಯಣ್ಣ, ಕುತ್ತಿಗೆಗೆ ಹಗ್ಗ ಬೀಳು ಮುಂದ ಎಂತ ಗಂಡು ಮಾತು ಮಾತಾಡ್ತೀವಪ್ಪ. ಎಂತ ಗಂಡಿದೆಯೋ ನನ್ನಪ್ಪ ನಿಂದು. ನಿನ್ನಂತವನ್ನ ಇವರು ಹೆಂಗರೆ ಗಲ್ಲಿಗೇರಿಸ್ತಾರೋ ಅಂತೀನಿ. ಅವ್ವ, ಕಿತ್ತೂರು ತಾಯಿಯನ್ನೇ ಕತ್ತು ಹಿಚಕಿದ ಈ ನೀಚ ಪ್ರಾಣಿಗಳಿಗೆ ನನ್ನನ್ನು ಗಲ್ಲಿಗೇರಿಸುವುದು ಅದ್ಯಾವ ದೊಡ್ಡ ಮಾತು ತಾಯಿ. ಆದರೆ ಇಲ್ಲಿಯೇ ಹುಟ್ಟಿ ಇಲ್ಲಿಯೇ ಬೆಳೆದ ನಮ್ಮವರೇ ನಮಗಿಂದು ಉಂಡು ಮನೆಗೆ ದ್ರೋಹವೆಸೆಯುತ್ತಿರುವುದನ್ನು ಕಂಡು ನನ್ನ ಗಂಡು ಗುಂಡಿಗೆ ಒಡೆದು ಹೋಗಿದೆ ತಾಯಿ, ಒಡೆದು ಹೋಗಿದೆ. ಸೈಲೆನ್ಸ್ ಪ್ಲೀಸ್. ದೂರ ಸಾರೆ, ದೂರ ಸಾರೆ. ಮಗನ ರಾಯಣ್ಣ, ನಿನಗಿಂತ ಮೊದಲ ನಾನ ಹೋಗಿ ನಿನ್ನ ದಾರಿ ಕಾಯ್ತೀನಿ ಅಪ್ಪ. ಕೊನೆಯ ಕ್ಷಣದಲ್ಲಿ ನನ್ನನ್ನು ಬಿಟ್ಟು ಅಗಲಿ ಹೋದೆಯೋ ತಾಯಿ. ಅಯ್ಯೋ.
ರಾಯಣ್ಣ, ಇನ್ನೇನಾದರೂ ಹೇಳುವುದಿದ್ದರೆ ಹೇಳು, ಹೇಳು. ನನ್ನನ್ನು ಗಲ್ಲಿಗೇರಿಸಿದ ನಂತರ ಈ ನನ್ನ ದೇಹವನ್ನು ನಮ್ಮವರಿಗೆ ಒಪ್ಪಿಸಿಬಿಡಿ. Okay, okay. Kannada ನಾಡಿನ ಮಕ್ಕಳೇ, ಮುಂದಾದರೂ ನೀವೆಲ್ಲ ಒಂದಾಗಿ ಬಂದಿರುವ ಈ ಬ್ರಿಟಿಷ್ ನಾಯಿಗಳನ್ನು ಒದ್ದೋಡಿಸಿ ಈ ನಿಮ್ಮ ಕಂದನ ಆತ್ಮಕ್ಕೆ ಶಾಂತಿ ಕೊಡಬೇಕೆಂದು ಬೇಡಿಕೊಳ್ಳುತ್ತೇನೆ. ಈ ರಾಯಣ್ಣ ಸತ್ತ ಮೇಲೆ ಕಿತ್ತೂರು ಸ್ವಾತಂತ್ರ್ಯ ಆಗಲು ಸಾಧ್ಯವೇ ಇಲ್ಲ. ಏ ಬಾಯಿ ಮುಚ್ಚು ಕೆಂಪು ಮಸಣಿಯ ಕಪಿ! ಇಂದು ಈ ರಾಯಣ್ಣ ಸತ್ತರೆ ಕನ್ನಡ ನಾಡಿನ ಕತೆ ಮುಗಿಯಲಿಲ್ಲ. ಮುಂದೆ ಮನೆ ಮನೆಗೂ ನನ್ನಂತವರು ಹುಟ್ಟಿ ಬಂದಿರುವ ಈ ನಿಮ್ಮ ಬ್ರಿಟಿಷ್ ನಾಯಿಗಳನ್ನು ಒದ್ದು ಬೆನ್ನಟ್ಟಿ ಬಿಡದೆ ಇದ್ದಾಗ ನಟ್ಟ ನಡುರಾತ್ರಿಯಲ್ಲಿ ಈ ಭರತ ಭೂಮಿಯನ್ನು ಬಿಟ್ಟೋಡುವ ಪ್ರಸಂಗ ಬಂದೇ ಬರುತ್ತದೆ. ಎಚ್ಚರ, ಎಚ್ಚರ, ಎಚ್ಚರ! ಏ, ಗಲ್ಲಿಗೇರಿಸಲಯ್ಯವನನ್ನು.